ತ್ಯಾಜ್ಯದಿಂದ ವಿಷವಾಗ್ತಾ ಇದೆ ದೊಡ್ಡಗಾನಹಳ್ಳಿ ಕೊರಟೀಕೆರೆ. ಬೆಂಗಳೂರು ಗ್ರಾಮಾಂತರದ hosakote ತಾಲೂಕಿನ ಕೆರೆ ಇದು ಮಲಿನವಾಗ್ತಾ ಇದೆ. ಬೆಂಗಳೂರು ಗ್ರಾಮಾಂತರ hosakote ತಾಲೂಕು ಭೂಮಿಯ ಅಂತರಾಳ ಸೇರ್ತಾ ಇದೆ ವಿಷದ ನೀರು. ರೈತರಿಗೆ ಸಂಕಷ್ಟ. ಅಂತರ್ಜಲದ ನೀರನ್ನು ಬೆಳೆಗಳಿಗೆ ಬೆಳೆಸಿಕೊಂಡ್ರೆ ಬಳಸಿಕೊಂಡ್ರೆ ಏನು ಕಥೆ ಆಗುತ್ತೆ? ರೈತರು ಬೆಳೆ ಬೆಳೆಯೋದು ಕಷ್ಟ. ತ್ಯಾಜ್ಯದಿಂದ ಬೋರ್ವೆಲ್ ನೀರು ವಿಷವಾಗಿದೆ. ಅಂತರ್ಜಲ ನೀರು ಕುಡಿದ್ರೆ ಬದುಕೋಕಂತೂ ಗ್ಯಾರಂಟಿನೇ ಇಲ್ಲ. ರಾತ್ರೋರಾತ್ರಿ ಕೆರೆಯ ಒಡಲು ಸೇರ್ತಾ ಇದೆ ಬೆಂಗಳೂರು, ದಾಬಸ್ಪೇಟೆ, ಪೀಣ್ಯ ಕೈಗಾರಿಕೆಗಳ ಬೃಹತ್ ತ್ಯಾಜ್ಯ. ಕೆರೆಯಲ್ಲಿ ಗುಂಡಿ ತೆಗೆದು ನೂರಾರು ಬ್ಯಾರೆಲ್ಗಳ ತ್ಯಾಜ್ಯ ಸಂಗ್ರಹ ಆಗುತ್ತೆ. hosakote ಯ ಬೈಲನರಸಾಪುರ ಜನರಿಗೆ ಕಾಡ್ತಾ ಇದೆ ತ್ಯಾಜ್ಯದ ಸಂಕಷ್ಟ. ಪರಿಸರ ನಾಶವಾಗ್ತಾ ಇದ್ರೂ ಕೂಡ ಮಾಲಿನ್ಯ ನಿಯಂತ್ರಣ ಮಂಡಳಿ ಮೌನ ವಹಿಸ್ತಾ ಇದೆ. ಕೆರೆಗೆ ತ್ಯಾಜ್ಯ ಸೇರ್ತಾ ಇರೋದ್ರಿಂದ ಹತ್ತಾರು ಹಳ್ಳಿಗಳ ಜನರಿಗೆ ಸಂಕಷ್ಟ ಎದುರಾಗಿದೆ. ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ದೀರಿ ಕೆರೆಯ ಅಂಗಳ ಯಾವ ರೀತಿ ಕಸದಿಂದ ತೇಲ್ತಾ ಇದೆ ಅಂತ ಹೇಳಿ. ಇದನ್ನು ಕೆರೆ ಅಂತ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಆ ಅಷ್ಟರ ಮಟ್ಟಿಗೆ ವಿರೂಪಗೊಳಿಸಲಾಗಿದೆ ಈ ಕೆರೆಯನ್ನು. ಇಲ್ಲಿರುವಂಥ ತ್ಯಾಜ್ಯಗಳನ್ನು ನೋಡಿ, ಈ ತ್ಯಾಜ್ಯ ರಾಶಿ ಗುಡ್ಡದ ರೀತಿಯಲ್ಲಿ ರಾಶಿ ಬಿದ್ದಿದೆ. ರಾಶಿ ರಾಶಿ ಕಸದ ಮಧ್ಯೆ ಅಲ್ಲೋ ಇಲ್ಲೋ ಸ್ವಲ್ಪ ನೀರಿದೆ. ಆ ನೀರು ಯಾವ ಮಟ್ಟಕ್ಕೆ ಗಲೀಜಾಗಿರಬೇಕು ಅಂದರೆ ನಿಮಗೆ ಕಪ್ಪು ಬಣ್ಣ, ಅದರಲ್ಲೂ ಕಡುಗಪ್ಪು ಬಣ್ಣ ಅಂತ ಹೇಳ್ತಾರಲ್ಲ ಹಾಗೆ ಅಂಥ ವಿಷವಾಗಿದೆ ಈ ನೀರು. ಈ ನೀರು ಏನಾಗುತ್ತೆ, ಕೆರೆಯ ಮೇಲೆ ಹೀಗೆ ಕಾಣಿಸ್ತಾ ಇದೆಯಲ್ಲ ಹಾಗೇ ಭೂಮಿಯಲ್ಲಿ ಇಂಗಿಕೊಳ್ಳುತ್ತೆ. ಭೂಮಿಯಲ್ಲಿ ಹಿಂಗಿಕೊಳ್ಳ ಇಂಗಿಕೊಳ್ಳುವಂಥ ನೀರು ಅಂತರ್ಜಲವನ್ನು ತಲುಪುತ್ತೆ. ನೀವು ಬೋರ್ವೆಲ್ ಹಾಕ್ಸಿ ತಿಳಿ ನೀರು ಸಿಗೋದಿಲ್ಲ, ಇಂಥ ಮಲಿನವಾದ ನೀರೇ ಕಾಣಸಿಗತ್ತೆ, ಇಂಥ ಕೊಳಕು ನೀರೇ ಕಾಣಸಿಗತ್ತೆ. ಅಂತರ್ಜಲವೂ ಕೂಡ ವಿಷವಾಗ್ತಾ ಇದೆ. ಕೈಗಾರಿಕೆಗಳ ತ್ಯಾಜ್ಯಗಳೆಲ್ಲವೂ ಕೂಡ ಇಂಥ ಈ ಪ್ರದೇಶದಲ್ಲಿ ಸಂಗ್ರಹ ಮಾಡ್ತಾರೆ. ಅದರಲ್ಲಿ ಮೆಡಿಕಲ್ ವೇಸ್ಟ್ ಇರುತ್ತೆ, ರಾಸಾಯನಿಕಗಳಿರುತ್ತೆ, ವಿಷಕಾರಿ ಪದಾರ್ಥಗಳಿರುತ್ತೆ. ಆ ಎಲ್ಲ ವಿಷಕಾರಿ ಪದಾರ್ಥಗಳನ್ನು ಹಾಗೆ ತಂದಿಲ್ಲಿ ಸುರಿತಾರೆ. ಆ ಕಾರಣಕ್ಕಾಗಿ ನೋಡಿ, ಇಲ್ಲಿ ಐದು ನಿಮಿಷ ಅಲ್ಲ, ಒಂದು ನಿಮಿಷನೂ ಕೂಡ ಮನುಷ್ಯ ನಿಂತ್ಕೊಳ್ಳೋಕ್ಕಾಗೋದಿಲ್ಲ. ಗಬ್ಬೆದ್ದು ನಾರ್ತಾ ಇದೆ.
ಸಂಪೂರ್ಣ ಮಲಿನವಾಗಿದೆ. ಕೆರೆ ಎನ್ನುವ ಕೊಂಚ ಲವಲೇಶದ ಲಕ್ಷಣವೂ ಕೂಡ ಇಲ್ಲಿ ಕಾಣಸಿಗೋದಿಲ್ಲ. ಕೆರೆ ಅಂತ ನೀವು ಹೇಳ್ಕೋಬೇಕಷ್ಟೇ, ಇದು ಕೆರೆ ಅಲ್ಲ, ಇದ್ಯಾವುದೋ ಒಂದು ಡಂಪ್ ಯಾರ್ಡ್ ಆಗೋಗ್ಬಿಟ್ಟಿದೆ. ಕಸವನ್ನು ಅನಾಮತ್ತಾಗಿ ತಂದು ಸುರಿಯುವಂಥ ಡಂಪ್ ಯಾರ್ಡ್ ರೀತಿಯಲ್ಲಿ ಇದು ಗೋಚರವಾಗ್ತಾ ಇದೆ. ಜನ ಅದನ್ನು ಹಾಗೆ ಬಳಸ್ಕೊಳ್ತಾ ಇದ್ದಾರೆ ಡಂಪಿಂಗ್ ಯಾರ್ಡ್ ರೀತಿಯಲ್ಲಿ. ಏನು ನಾನಾ ರೀತಿಯ ಕೈಗಾರಿಕೆಗಳಿದ್ದಾವೆ. ದಾಬಸ್ಪೇಟೆ, ಬೈಲ್ನರಸಾಪುರ ಆ ಭಾಗದಲ್ಲೆಲ್ಲವೂ ಕೂಡ ಅತಿ ಹೆಚ್ಚಾಗಿ ಕೈಗಾರಿಕೆ ಪ್ರದೇಶದಿಂದ ಬರುವಂಥ ತ್ಯಾಜ್ಯವೆಲ್ಲವೂ ಕೂಡ ಇಲ್ಲಿ ಬಂದು ಸುರಿತಾರೆ. ಕೆರೆ ಅನ್ನುವ ರೀತಿಯಲ್ಲಿ ಕಾಣಿಸ್ತಾ ಇದೆಯಾ? ಕೆರೆಯ ಒಂದಾದ್ರೂ ಲಕ್ಷಣಗಳಿಲ್ಲಿದ್ದಾವ? ಇಲ್ಲವೇ ಇಲ್ಲ. ಕೆರೆ ಅನ್ನೋದು ನಾಪತ್ತೆಯಾಗಿದೆ. ಕೆರೆಯ ತುಂಬೆಲ್ಲವೂ ಕೂಡ ವಿಷಕಾರಿ ಪದಾರ್ಥಗಳೇ ಕಾಣಸಿಗ್ತಾ ಇದೆ.
ಸಪೋರ್ಟ್ ಪೊಲೀಸ್ ಹೋಗಿ ಮಾತಾಡೋದು, ಮಂತ್ಲಿ ವಸೂಲಿ ಮಾಡೋದು, ಮಾತಾಡೋದು ಎಲ್ಲ ಇವರು ಅಬ್ ಅಬ್ರಾರ್ ಖಾನ್ ಅಂದು ಅವ್ರ ಬೈಲಾನ್ ಸಪೋರ್ಟ್ ಡಾನ್. ಅವರು ಏನು ಬೇಗ ಎಲ್ಲ ಏನು ಬೇಗ ಅವರು ಮಾಡ್ತಾರೆ.
ಜೋರಾಗಿ.
ಯಾಕೆಂದರೆ ಪೊಲೀಸ್ ಸ್ಟೇಷನ್ ನಮ್ಮ ಜೇಬ್ನಲ್ಲಿ ಇದೆ ಅಂತ ಹೇಳ್ತಾ ಇದ್ದಾರೆ ಅವರು. ಅದಕ್ಕೋಸ್ಕರ ಯಾರು ಸ್ಟೇಷನ್ ಹತ್ರ ಹೋಗಿ ಕಂಪ್ಲೇಂಟ್ ಕೊಡೋಂಗಿಲ್ಲ. ಯಾಕೆ ಯಾಕಂದರೆ ಎಲ್ಲ ಬಡವ ಸುತ್ತಮುತ್ತ ಜನ ಅವರು ಏನು ಹೇಳಿದ್ರೆ ಅವ್ರು ಭಯ ಬೀಳ್ತಾರೆ.
ಈಗ ಒಬ್ಬರೇ ಆರೋಪಿನ ಯಾರಾದ್ರೂ ಬೇರೆ ಇನ್ನೊಬ್ರು ಹೇಳಿದ್ರ ಸರ್?
ಸಲಾವುದ್ದೀನ್ ಸಲಾವುದ್ದೀನ್ ಮಕ್ಕಳು, ಆಮೇಲೆ ಇವರು ಬಖಶ್ ಸಾಬಿ ಮಕ್ಕಳು, ಅವರು ಪಿ ಒ ಪಿ ಆಗ್ತಾ ಇದ್ದಾರೆ.
ಹಾ.
ಈ ಅಕ್ರಮ ಬಗ್ಗೆ ನಂಬರ್ ಒನ್ ಫಸ್ಟ್.
ಇಲ್ಲ, ಇಲ್ಲ, ಇಲ್ಲ ಸರ್. ನೀವು ಅಲ್ಲಿ ನಿಂತ್ಕೊಳ್ಳಿ ಸರ್. ಮುಗಿಸ್ಕೊಳಪ್ಪ ಆಮೇಲೆ. ಕರೆಣ, ನೀವೆಲ್ಲ ನಿಂತ್ಕೊಳ್ಳಿ ಸರ್.
ಎಸ್, ಇದು ಗಮನಿಸ್ತಾ ಇದ್ದೀವಿ ಅಲ್ಲಿನ ಕೆರೆಯ ವಾತಾವರಣ ಯಾವ ರೀತಿ ಆಗಿದೆ. ಜೊತೆಗೆ ಅಲ್ಲಿನ ಬಂದು ತಂದು ಸುರಿಬೇಡಿ ಇಲ್ಲಿ ಅಂತ ಹೇಳಿದ್ರೆ ಏನೆಲ್ಲ ತಾಪತ್ರಯಗಳನ್ನು, ಏನೆಲ್ಲ ಧಮಕಿಗಳನ್ನು ಇವರು ಫೇಸ್ ಮಾಡಬೇಕಾಗಿದೆ ಅನ್ನೋದನ್ನು ಕೂಡ ಅಲ್ಲಿನ ಜನ ಹೇಳ್ತಾ ಇದ್ರು. ಕೈಗಾರಿಕೆಗಳಿಗೆ ಭೂಮಿ ಪಡೆಯುವಾಗಲೂ ಕೂಡ ಇಂಥದ್ದೇ ದೊಡ್ಡ ಇನ್ಫ್ಲುಯೆನ್ಸ್ ಮೂಲಕವೇ ಅಲ್ಲಿ ಕೈಗಾರಿಕೆಗೆ ಭೂಮಿಯನ್ನು ಪಡೀತಾರೆ. ಎಷ್ಟೇ ಸ್ಥಳೀಯರು ಹೇಳಿಕೊಂಡ್ರು ಕೂಡ ಪ್ರಯೋಜನವಾಗೋದಿಲ್ಲ, ಯಾಕೆಂದ್ರೆ ಅವರು ಬಲಾಢ್ಯರಾಗಿದ್ದಾರೆ. ಸರ್ಕಾರ ಅವರ ಜೇಬಿನಲ್ಲಿದೆ, ಪೊಲೀಸ್ ಸ್ಟೇಷನ್ ಅವರ ಜೇಬಿನಲ್ಲಿದೆ. ಆದರೆ ಇಲ್ಲಿ ವಾಸ ಮಾಡುವಂಥ ಜನರ ಆರೋಗ್ಯ ಅವರ ಜೇಬಿನಲ್ಲಿದೆಯಾ? ಅಂತರ್ಜಲದ ನೀರು ಕೊಳಕಾಗ್ತಾ ಇದೆಯಲ್ಲ, ಮಲಿನವಾಗ್ತಾ ಇದೆಯಲ್ಲ, ಅದನ್ನು ತಡೆಯಕ್ಕಾಗುತ್ತಾ ಇವರಿಂದ?
ನೋಡಿ, ಬಲಾಢ್ಯರಾಗಿದ್ದೇವೆ ಅಂತ ನಿಸರ್ಗದ ಮೇಲೆ ಅತ್ಯಾಚಾರ ಮಾಡೋಕ್ಕೋದ್ರೆ ನಿಸರ್ಗ ನಿಮ್ಮನ್ನು ಹಾಗೆ ಬಿಡೋದಿಲ್ಲ. ಬೆಂಗಳೂರಲ್ಲಿ ಏನಾಯಿತು? Bengaluru I T B T city, silicon city, global city ಅಂತ ನಾವೇನು ಕರಿತೀವಿ? ಈ ಗ್ಲೋಬಲ್ ಸಿಟಿಯ ಕತೆ ಏನಾಯಿತು ಅಂತ ನಾವು ನೋಡಿಲ್ವಾ? ಇಡೀ ಬೆಂಗಳೂರಿಗೆ ಬೆಂಗಳೂರೇ ಈಜುಕೊಳದ ರೀತಿಯಲ್ಲಾಗಿತ್ತು, ಸ್ವಿಮ್ಮಿಂಗ್ ಪೂಲ್ ಥರ. ಸ್ವಿಮ್ಮಿಂಗ್ ಪೂಲಲ್ಲಿ ನಡೆದುಕೊಂಡು ಹೋಗೋಕ್ಕಾಗ್ತಿರ್ಲಿಲ್ಲ, ಬೋಟ್ಗಳಲ್ಲಿ ಹೋಗ್ಬೇಕಾಗಿತ್ತು. ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗಳಲ್ಲಿರುವಂಥ ಜನ ಟ್ರ್ಯಾಕ್ಟರ್ಗಳಲ್ಲಿ ಹೋದರು. ಯಾಕೆ ಅಂತ ಹೇಳಿದ್ರೆ ನಾವು ವೈಪರೀತ್ಯದ ಸ್ಥಿತಿಗೆ ನಿಸರ್ಗವನ್ನೇ ನಾವು ತಂದಿಟ್ಟಿದ್ದೇವೆ. ಕೆರೆಗಳಲ್ಲಿ ಅಪಾರ್ಟ್ಮೆಂಟ್ಗಳನ್ನು ಮಾಡಿ ಮಹಡಿಯ ಮೇಲೆ ಮಹಡಿ, ಮಹಡಿಯ ಮೇಲೆ ಮಹಡಿ ಕಟ್ಟಿದ್ರಲ್ಲ, ಆ ನೀರು ಕೆರೆಯನ್ನೇ ಹುಡುಕಿ ಬಂತು. ಇಡೀ ಅಪಾರ್ಟ್ಮೆಂಟ್ಗಳೆಲ್ಲವೂ ಕೂಡ ನೀರು ತುಂಬಿಕೊಳ್ತು. ಇಲ್ಲೂ ಕೂಡ ಅದೇ, ಈ ಕೆರೆಯನ್ನು ಕಸದ ಗುಂಡಿಯನ್ನಾಗಿ, ರಾಸಾಯನಿಕ ವಿಷಯದ ದೊಡ್ಡ ತೊಟ್ಟಿಯನ್ನಾಗಿ ಮಾಡ್ತಾ ಇದ್ದೇವಲ್ಲ, ಈ ಶಾಪ ನಮ್ಮನ್ನು ಹಾಗೆ ಬಿಡುತ್ತಾ? ಈಗಾಗಲೇ ಅಲ್ಲಿನ ಜನರ ಆರೋಗ್ಯವನ್ನು ಕಿತ್ಕೊಳ್ತಾ ಇದೆ, ರೈತರು ಬೆಳೆದಂಥ ಬೆಳೆಯನ್ನು ಕಿತ್ಕೊಳ್ತಾ ಇದೆ, ಬೆಳೆದಂಥ ಬೆಳೆವು ಬೆಳೆಯೂ ಕೂಡ ನಾಶವಾಗಿ ಹೋಗ್ತಾ ಇದೆ. ಇದು ಬೆಂಗಳೂರು ಸುತ್ತಮುತ್ತಲ ಕೈಗಾರಿಕೆಗಳಿಂದ ಆಗಿರುವಂಥ ಅವಾಂತರ ಇದು. ಇಂಥ ಅವಾಂತರ ಅಧಿಕಾರಿಗಳಿಗೆ ಕಾಣಿಸೋದಿಲ್ಲ. ಅಧಿಕಾರಿಗಳಿಗೆ ವ್ಯವಸ್ಥೆ ಮಾಡಿರ್ತಾರೆ, ಈ ವ್ಯವಸ್ಥೆ ಅಧಿಕಾರಿಗಳಿಗೆ ವ್ಯವಸ್ಥೆ ಆಗಿರುತ್ತೆ, ಬೇಕಾದಷ್ಟು ದುಡ್ಡು ಸುರಿದಿರ್ತಾರೆ, ಇಂತಿಷ್ಟು ಕಮಿಷನ್ನು ಅಂತ ತೆಗೆದುಕೊಂಡಿರ್ತಾರೆ. ಅವ್ರಿಗೇನು ಬಿಡಿ, ಕಮಿಷನ್ ತೆಗೆದುಕೊಂಡು ಆಯಾಗಿ ಬೆಂಗಳೂರಿನಂಥ ಮಹಾನಗರದಲ್ಲಿ ಕುಟುಂಬದೊಂದಿಗೆ ಆರಾಮಾಗಿದ್ದಾರೆ. ಸಾಯೋರು ಯಾರು? ಬಡವರು, ಅಲ್ಲಿನ ನಿವಾಸಿಗಳು. ಈ ವಿಷಕಾರಿ ನೀರನ್ನು ಕುಡಿದು ಈಗಲೂ ಕೂಡ ಆರೋಗ್ಯವನ್ನು ಕಳೆದುಕೊಳ್ತಾ ಇರುವಂಥವ್ರು. ಕಮಿಷನ್ ತಗೊಂಡು ಐಷಾರಾಮಿಯಾಗಿ ಬಂಗಲೆಗಳಲ್ಲಿ ವಾಸ ಮಾಡೋವ್ರಿಗೆ ಏನು ಅರ್ಥ ಆಗುತ್ತೆ? ನಾವು ಇವತ್ತೇನು ಪರಿಸರಕ್ಕೆ ಕೊಡ್ತಾ ಇದ್ದೇವೋ ಪರಿಸರ ನಮಗೆ ಇದೇ ನಮಗೆ ವಾಪಸ್ ಕೊಡುತ್ತೆ. ನಾವೇನು ಕೊಡ್ತೀವೋ ಅದೇ ನಮಗೆ ವಾಪಸ್ ಬರುತ್ತೆ. ನಾವು ಪರಿಸರಕ್ಕೆ ವಿಷ ಹಾಕ್ತಾ ಇದ್ದೀವಿ, ಕೆರೆಗೆ ವಿಷ ಹಾಕ್ತಾ ಇದ್ದೀವಿ, ನಮಗೆ ವಿಷ ಹಾಕುತ್ತೆ ಕೆರೆ. ಈ ರೀತಿಯ ಸ್ಥಿತಿ ಹೇಳೋರಿಲ್ಲ, ಕೇಳೋರಿಲ್ಲ. hosakote ಅಂತ ಹೇಳಿದ್ರೆ ರಾಜಕೀಯ ಜಿದ್ದಾಜಿದ್ದಿಗೆ ಹೆಸರಾದಂಥ ಕ್ಷೇತ್ರ. ಬಟ್ ಅಲ್ಲಿನ ಜನ ಅಷ್ಟೇ ಪೈಪೋಟಿಯಲ್ಲಿ ಸಮಾಧಾನದಿಂದ ಬದುಕಿದ್ದಾರಾ? ಇಲ್ಲ.
ಇನ್ನು ಇದೇ ವಿಚಾರವಾಗಿ ನಮ್ಮ ಪ್ರತಿನಿಧಿ ಸುರೇಶ್ ಬಾಬು ಅಲ್ಲಿನ ಜನರನ್ನ ಮಾತಾಡಿಸಿದ್ದಾರೆ, ನೋಡೋಣ.
ಬೆಂಗಳೂರಿಗೆ ಹೊಂದ್ಕೊಂಡಂತೆ ಬೆಂಗಳೂರಿನ hosakote ಇಂಡಸ್ಟ್ರಿಯಲ್ ಏರಿಯಾಗೆ ಹೊಂದ್ಕೊಂಡಿರ್ತಕ್ಕಂಥ ನಂದಗುಡಿಯ ಬೈಲ್ ನರಸಾಪುರ ದೊಡ್ಡಗಾನಹಳ್ಳಿ ಕೆರೆ ಈಗ ಅವ್ಯವಸ್ಥೆಯ ಆಗರ ಆಗಿದೆ. ವಿಷವನ್ನ ಕೈಗಾರಿಕಾ ತ್ಯಾಜ್ಯ, ಮೆಡಿಕಲ್ ತ್ಯಾಜ್ಯ, ಇಂಡಸ್ಟ್ರಿಯಲ್ ಏರಿಯಾಗಳ ತ್ಯಾಜ್ಯ, ಎಲ್ಲಾ ತ್ಯಾಜ್ಯಗಳನ್ನ ತಂದು ಸುರಿದು ಮನುಷ್ಯನನ್ನ ನಿಜವಾಗ್ಲೂ ಹೇಗ್ ಸಾಯಿಸ್ಬೋದು ಅಂದ್ರೆ ನೋಡಿ, ಹೀಗೆ ನಮ್ಮ ಕೈಯಲ್ಲಿರ್ತಕ್ಕಂಥ ಈ ವಸ್ತು ನೀರು ಅಂದ್ರೆ ಗಟ್ಟಿಯಾಗಿ ಕೆಮಿಕಲ್ ವಾಟರ್ ಗಟ್ಟಿಯಾಗಿ ಕೊಳೆತು ಆಗಿರ್ತಕ್ಕಂಥ ಸ್ಥಿತಿ. ಆ ಸ್ಥಿತಿ ಹೇಗಿದೆ ಅಂತಕ್ಕಂಥ ಈ ಏನು ದುಷ್ಟ ಪ್ರಪಂಚವನ್ನ ತೋರಿಸುವಂತ ಕೆಲಸ ಆಗ್ಲಿ ನಮ್ಮ ಕ್ಯಾಮ್ರಾದಲ್ಲಿ. ಈಗ Dabaspete industrial area, Gauribidanur industrial area, ಬೆಂಗಳೂರಿನ ಇಂಡಸ್ಟ್ರಿಯಲ್ ಏರಿಯಾಗಳಿಂದ ತಂದಿರತಕ್ಕಂತ ತ್ಯಾಜ್ಯವನ್ನ ಇಂಡಸ್ಟ್ರಿಗಳಲ್ಲಿ ಸುಮಾರು ಒಂದು ಬ್ಯಾರಲ್ ಆಗ್ಬೋದು, ಒಂದು ಟ್ಯಾಂಕರ್ನ ಐವತ್ ಸಾವಿರ ಕೊಟ್ಟು ಅದನ್ನ ಖರ್ಚು ಮಾಡಿ ಟ್ರೀಟ್ಮೆಂಟ್ ಮಾಡಬೇಕು. ಟ್ರೀಟ್ಮೆಂಟ್ ಮಾಡಿ ಆ ನಂತರದಲ್ಲಿ ಆ ನೀರನ್ನ ಕೆರೆಗೆ ಬಿಡಬೇಕು. ಆದ್ರೆ ಇಲ್ಲಿ ಬ್ಯಾರೆಲ್ಗಳ ರೂಪದಲ್ಲಿ ಲೋಡ್ ಗಟ್ಲೆ ದಿನಾ ಸಂಜೆ ಐದು ಗಂಟೆ ಆರು ಗಂಟೆಗೆ ಲೋಡ್ಗಳು ಬರ್ತವೆ. ಲೋಡ್ಗಳನ್ನ ಹಿಂಗ್ ತಂದು ಸುರಿದು ಹೋಗ್ತಕ್ಕಂಥ ಕೆಲಸ ಬೈಲ್ ನರಸಾಪುರದ ಸಲಾವುದ್ದೀನ್ ಮತ್ತು ಅವರ ಮಕ್ಕಳು ಇಬ್ರು, ಆ ಸಲಾವುದ್ದೀನ್ ಮತ್ತು ಯಾಸರ್ ಮತ್ತು ಫೈಜರ್ ಅಂತಕ್ಕಂಥ ಆಸಾಮಿ ಏನ್ ಬೈಲ್ ನರಸಾಪುರ, ದೊಡ್ಡಗಾನಹಳ್ಳಿ, ಕೊರಟಿ ಈ ಕೆರೆನ ತನ್ನ ಅಕ್ರಮ ಇಂಡಸ್ಟ್ರಿಯಲ್ ತ್ಯಾಜ್ಯವನ್ನ ಸುರಿತಕ್ಕಂತಹ ಅಡ್ಡ ಮಾಡಿಕೊಂಡು ಈಗ ಇಡೀ ಹತ್ತಾರು ಹಳ್ಳಿಗಳ ಜನರನ್ನ ವಿನಾಶದ ಕೂಪಕ್ಕೆ ದೂಡಿರ್ತಕ್ಕಂತ ದುಸ್ಥಿತಿಯನ್ನ ನಾವಿಲ್ಲಿ ನೋಡ್ತಾ ಇದೀವಿ. ಅಕ್ರಮಗಳು ಹೇಗೆಲ್ಲ ಮಾಡ್ಬೋದು. ಅಕ್ರಮ ಅಂದ್ರೆ ಇಂಡಸ್ಟ್ರಿಯ ಏನು ಒಂದ್ ಲಕ್ಷ ಖರ್ಚಾದ್ರೆ ಟ್ರೀಟ್ಮೆಂಟ್ ಪ್ಲಾಂಟ್ ನಲ್ಲಿ ಈ ನೀರನ್ನ ಟ್ರೀಟ್ಮೆಂಟ್ ಮಾಡ್ಲಿಕ್ಕೆ ಇಲ್ಲಿ ಕೇವಲ ಎರಡ್ ಸಾವಿರ ಮೂರ್ ಸಾವಿರಕ್ಕೆ ತಂದು ಇಲ್ಲಿ ಬಿಸಾಕ್ಬಿಟ್ಟು ಹೋಗ್ಬೋದು. ಜನ ಕೇಳ್ತಾರೆ, ಭಯ, ನಾನ್ ನಿನ್ನ ಆಸಿಡ್ ಹಾಕ್ತೀನಿ, ಸಾಯಿಸ್ತೀನಿ. ನೋಡಿ, ಇದೊಂದು ಬ್ಯಾರೆಲ್ಲು, ಇದನ್ನ ತಳ್ಳೋಕು ಆಗಲ್ಲ. ನೋಡಿ, ತೋರಿಸ್ತಕ್ಕಂಥ ಕೆಲಸ ಆಗ್ಲಿ, ತಳ್ಳೋಕು ಆಗಲ್ಲ ಅಷ್ಟು. ಅದನ್ನ ಇನ್ನೂ ಕ್ಲೋಸ್ ಅಪ್ ಅಲ್ಲಿ ತೋರ್ಸೋದಾದ್ರೆ ನೋಡಿ, ಆ ಬ್ಯಾರೆಲ್ ಡ್ರಮ್ ಇಂದ ವಿಷ, ಕಂಪ್ಲೀಟ್ಲಿ ವಿಷ. ಇದನ್ನ ಕಸದ ರೂಪದಲ್ಲಿ ಹೇಳೋದಾದ್ರೆ ಲಿಚೆಟ್ ಅಂತ ಕರೀತಾರೆ. ಈ ಲಿಚೆಟ್ ನ ಅವ್ಯವಸ್ಥೆ ಹೇಗಿದೆ ಅಂದ್ರೆ, ಇನ್ನು ಏನು ದೊಡ್ಡಗಾನಹಳ್ಳಿ ಕೆರೆ ಸುತ್ತಮುತ್ತ ಅಕ್ಕಪಕ್ಕ ಪ್ರದೇಶದಲ್ಲಿ ಈ ಏನು ಗೋಮಾಳ ಇದೆ, ಸರ್ವೆ ನಂಬರ್ ನೂರ ಎಂಬತ್ತಾರು, ತೊಂಬತ್ತಾರು ಈ ಪ್ರದೇಶಗಳಲ್ಲಿ ಇರ್ತಕ್ಕಂಥ ಸರ್ವೆ ನಂಬರ್ ಅಲ್ಲಿ ನೋಡಿ, ಒಂದು ಬ್ಯಾರೆಲ್ ಒಳಗಡೆ ಇರ್ತಕ್ಕಂಥ ತ್ಯಾಜ್ಯ ಯಾವ ರೂಪದಲ್ಲಿದೆ, ಏನಾಗ್ತಾ ಇದೆ ದೊಡ್ಡಗಾನಹಳ್ಳಿ ಕೆರೆ, ಕೊರಟಿ ಕೆರೆ ಪ್ರದೇಶದಲ್ಲಿ?
ಸರ್, ಇದು ಎಲ್ಲ ಎಲ್ಲ ಇವರು ಪಂಚಾಯತ್ ಮೆಂಬರ್ ಅವ್ರಿಗೆ ಎಷ್ಟು ಕೇಳಿದ್ರು ಅವರು ಏನು ಇದು ಕೇರ್ ಮಾಡ್ತಾ ಇಲ್ಲ.
ಇವರು ದುಡ್ಡು ತಗೊಂಡು ಪೊಲೀಸವರು ಈ ಸಬ್ ಇನ್ಸ್ಪೆಕ್ಟರ್ ಲಂಚ ತಗೊಂಡು ಇವ್ರಿಗೆ ಬೇಜಾನ್ ಸಪೋರ್ಟ್ ಕೊಡ್ತಾರೆ. ಸುತ್ತಮುತ್ತ ಹಳ್ಳಿಯವರು ಏನು ಹೇಳಿದ್ರೆ ಅವರು ಇದರಲ್ಲಿ ಅವರು ಬೋರ್ನಲ್ಲಿ ಪೈಪ್ ಕಟ್ ಮಾಡಿಬಿಡೋದು, ಸ್ಟಾರ್ಟರ್ ಕೆಲಸನ ಮಾಡೋದು ಎಲ್ಲ ಇವರು ಸಲಾವುದ್ದೀನ್ ಸಲಾವುದ್ದೀನ್ ಮಕ್ಕಳು.
ಹ್ಮ್ ಈಗ ಯಾರು ಈ ಅಕ್ರಮದ ರೂವಾರಿ? ಹ್ಮ್ ಯಾವೂರು ಯಾವೂರವರು?
ಅದಕ್ಕೆ ಬೈಲಾನ್ಸಪುರ.
ಓಕೆ.
ಅದಕ್ಕೆ ಮೇನ್ ಅವ್ರಿಗೆ ಸಪೋರ್ಟರ್ ಡಾನ್ ಅಬ್ರಾರ್ ಖಾನ್, ಬೈಲಾನ್ಸಪುರ ಡಾನ್ ಅವರು.
ಹ್ಮ್ ಹ್ಮ್ ಇನ್ನೊಬ್ಬ ಸಹೋದರ ಇದ್ದಾರೆ, ಅವ್ರನ್ನೇ ಕೇಳೋಣ. ಈಗ ನೀವೆಲ್ಲ ಕೃಷಿ ಚಟುವಟಿಕೆ ಮಾಡ್ಕೊಂಡು ಏನೋ ರೇಷ್ಮೆ ಸೊಪ್ಪು ಬೆಳೆ ಬೆಳ್ಕೊಂಡು ಜೀವನ ಮಾಡ್ತಾ ಇರೋದು. ಇದೆಲ್ಲ ಇದ್ರೆ ಬೋರ್ವೆಲ್ ಅಲ್ಲಿ ನೀರು ಚೆನ್ನಾಗಿ ಬರುತ್ತಾ, ಬೆಳೆ ಆಗುತ್ತಾ? ಬಿಡಿ ಹ್ಮ್ ಹ್ಮ್ ಹ್ಮ್
ಇದನ್ನ ಕುಡಿದ್ರೆ ಜನ ಕೂಡ ಬದುಕಲ್ಲ, ಮುಂದೆ ತುಂಬಾ ಸಮಸ್ಯೆ ಆಗುತ್ತೆ. ಆಮೇಲೆ ಇದ್ರ ಬೆಂಕಿ ಇಡ್ತಾ ಇದ್ದಾರೆ ಸರ್, ಇದನ್ನ ಸುಡ್ತಾರಲ್ಲ, ಈ ಹೊಗೆಗೆನೆ ರೇಷ್ಮೆ ಹುಳು ಗೂಡು ಕಟ್ತಾ ಇಲ್ಲ, ಅದು ಹಂಗೆ ನಿಂತ್ಕೊಳ್ಳುತ್ತೆ ಚಂದ್ರಂಕಿ ಮೇಲೆ.
ಹ್ಮ್ ಹ್ಮ್ ಓಕೆ.
ಆಮೇಲೆ ಈ ನೀರು ಎಲ್ಲೆಲ್ಲಿ ಹೋಗಿರುತ್ತೆ, ಅದು ಹಸುವನ್ನ ತೊಳೆದ್ರೆ ಹಸುವಿಗೆ ಚರ್ಮ ರೋಗ ಎಲ್ಲ ಬರ್ತಾ ಇದೆ.
ಹ್ಮ್ ಹ್ಮ್
ಆಮೇಲೆ ಇದು ನೀರು ಕುಡಿದವರು ಯಾರೂ ಬದುಕ್ತಾ ಇಲ್ಲ. ಪರಿಸರ ಅಂತೂ ಫುಲ್ ಸಂಪೂರ್ಣ ಮಾಲಿನ್ಯ ಆಗಿದೆ ಸರ್.
ಈಗ ನೀವ್ ಯಾರಿಗೂ ದೂರ್ ಕೊಟ್ಟಿಲ್ವಾ?
ಗ್ರಾಮ ಪಂಚಾಯತಿ ಕೊಟ್ಟಿದ್ದೀರಿ, ಬಲ್ನರಸಾಪುರ ಗ್ರಾಮ ಪಂಚಾಯತಿಗೆ ದೂರು ಕೊಟ್ಟಿದ್ದೀವಿ.
ಹ್ಮ್ ಹ್ಮ್
ಜೊತೆಗೆ ಕಂದಾಯ ಅಧಿಕಾರಿಗಳಿಗೆ, ವಿಶೇಷವಾಗಿ ಲೋಕಾಯುಕ್ತವರೆಗೂ ನೋಟಿಸ್ ಹೋಗಿದೆ ಸರ್.
ಹ್ಮ್ ಹ್ಮ್ ಹ್ಮ್
ಸುಮಾರು ಒಂದು ಐದಾರು ವರ್ಷನ ನಾನು ನಡ್ಕೊಂಡು ಬರ್ತಾ ಇದೆ.
ಹ್ಮ್
ಎಷ್ಟೋ ಕಿತ ಕಂಪ್ಲೇಂಟ್ ಹೋಗಿದೆ, ಎಷ್ಟೋ ಕಿತ ತಗೊಂಡಿದ್ದಾರೆ ಕೇಸ್, ನಾಲ್ಕು ಕಿತ ಎಫ್ ಆರ್ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ಏನು ದಿಗಿಲ್ ಭಯನೇ ಇಲ್ಲ.
ಹ್ಮ್
ಅವ್ರ ದುಡ್ಡು ಸಂಪಾದನೆ ಇದೆ, ನಾವು ದುಡ್ಡು ಸಂಪಾದನೆ ಇದ್ರೆ ಯಾರು ಏನು ಮಾಡೋದಿಲ್ಲ ಆ ರೀತಿ ಆ ರೀತಿ ಹೇಳ್ತಾರೆ.
ಹ್ಮ್ ನನ್ ನೋಡ್ಕೊಂಡು ಮಾತಾಡಿ. ಹಾ ಹಾ ಹ್ಮ್ ಈಗ ನೀವು ಊರ್ನವ್ರು ದೊಡ್ಡವರೆಲ್ಲ ಕೇಳಿ ಈ ತರ ತೊಂದರೆ ಮಾಡ್ತಾ ಇದೆಯಲ್ಲಪ್ಪ, ನಿಲ್ಸು ಅಂತ ಹೇಳಲ್ವಾ ನೀವು?
ಆ ರೀತಿ ಎಲ್ಲರೂ ಹೇಳ್ತಾ ಇದ್ದೀನಿ, ಎಲ್ಲರಿಗೆ ಬೆದರಿಸ್ತಾರೆ, ಪಾಣ ಬೆದರಿಸಿ ಕೊಡ್ತಾರೆ.
ಓಕೆ. ಈಗ ಅವ್ರ ಅಣ್ಣ ತಮ್ಮ ಯಾರು ಇದಾರಲ್ಲ, ಹಾ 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 ಯಾರಿದಾರೆ?
ಪಾಣ ಬೆದರಿಕೆ ಕೊಟ್ಟು ಅವ್ರಿಗೆ ಎಲ್ಲ ಬೆದರಿಸಿ ನಾವು ಎಲ್ಲ ಡಿಪಾರ್ಟ್ಮೆಂಟ್ಗೆ, ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಎಲ್ಲರಿಗೆ ಕೇಳ್ಕೊತೀನಿ, ದಯವಿಟ್ಟು ನಿಲ್ಲಿಸ್ಬಿಡಿ.
ಹ್ಮ್ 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 ಹ್ಮ್
ಇದು ನಿಲ್ತ್ಕೊಂಡು ಇದ್ರೆ ಒಂದು ಐದು ವರ್ಷಕ್ಕೆ ಒಂದು ಮಕ್ಕಳು ಇರೋದಿಲ್ಲ, ಎಲ್ಲ ಸತ್ತೋಗ್ಬಿಡ್ತಾರೆ.
ಹ್ಮ್ ಇಲ್ಲಿ ಬೆಳೀತಕ್ಕಂತ ರೇಷ್ಮೆ ಸೊಪ್ಪನ್ನು ಸಹ ಏನೋ ಉಳುಕಾಗಿದ್ರೆ ಹುಳು ಗೂಡು ಕಟ್ಟಲ್ಲ, ರೇಷ್ಮೆ ಬೆಳೆ ಆಗ್ತಾ ಇಲ್ಲ, ಯಾವುದೇ ಬೆಳೆಗಳಾಗ್ತಾ ಇಲ್ಲ, ಜೀವನ ಬರ್ಬಾದಾಗಿದೆ. ಆದಷ್ಟು ಏನ್ ಸಲಾವುದ್ದೀನ್ ಬೈಲ್ ನರಸಾಪುರದ ಡಾನ್ ಆಗಿ ಅಕ್ರಮ ಚಟುವಟಿಕೆಗಳ ಕಾಂದಾನ್ನ ನಿರ್ಮಾಣ ಮಾಡ್ಕೊಂಡಿರ್ತಕ್ಕಂಥ ಈ ಅಕ್ರಮಗಳಿಗೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಏನ್ ಮಾಡ್ತಾ ಇದೆ, ಜಿಲ್ಲಾಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ, ಕಂದಾಯ ಇಲಾಖೆ ತಹಸೀಲ್ದಾರ್ ಏನ್ ಮಾಡ್ತಾ ಇದ್ದಾರೆ, ಕೆರೆ ಅಭಿವೃದ್ಧಿ ಪ್ರಾಧಿಕಾರಿಗಳು ಏನ್ ಮಾಡ್ತಾ ಇದೆ, ಗ್ರಾಮ ಪಂಚಾಯತಿ ಬೈಲ್ ನರಸಾಪುರ ಗ್ರಾಮ ಪಂಚಾಯತಿ ಏನ್ ಮಾಡ್ತಾ ಇದೆ, ನಂದಗುಡಿ ಪೊಲೀಸರು ಏನ್ ಮಾಡ್ತಾ ಇದ್ದಾರೆ, ಪೊಲೀಸ್ ನಮ್ಮ ಬೆಂಗಳೂರು ಗ್ರಾಮಾಂತರದ ಎಸ್ ಪಿ ಅವ್ರು ಏನ್ ಮಾಡ್ತಾ ಇದ್ದಾರೆ. ಆದಷ್ಟು ಬೇಗ ಇತ್ತ ಗಮನ ಹರಿಸಿ ಈ ಸಮಸ್ಯೆಗೆ ಒಂದು ಬ್ರೇಕ್ ಹಾಕಿ. ಶಶಾಂಕ್ ಜೊತೆ ಸುರೇಶ್ ಬಾಬು, ಟಿವಿ ಫೈವ್, hosakote.
ಈ ಹಿಂದೆ ದೇಶವನ್ನು ಹಾಳು ಮಾಡಬೇಕು ಅಂತ ಹೇಳಿದ್ರೆ ಯುದ್ಧ ಸಾರ್ತಿದ್ರಂತೆ. ಆದ್ರೆ ಈಗ ಯುದ್ಧ ಸಾರೋದು ಬೇಡ, ನಮ್ಮನ್ನು ನಾವೇ ನಾಶಪಡಿಸ್ಕೊಳ್ಬೇಕು ಅಂದ್ರೆ ಈ ನಿಸರ್ಗವನ್ನು ಹಾಳು ಮಾಡಿದ್ರೆ ಸಾಕಲ್ವಾ? ರಾಸಾಯನಿಕಗಳಿಂದ, ವಿಷಯುಕ್ತ ಪದಾರ್ಥಗಳಿಂದ ಕೆರೆಗಳೆಲ್ಲವೂ ಕೂಡ ನಾಶವಾಗ್ತಾ ಹೋಗ್ತಾ ಇದ್ದಾವೆ. ಇಲ್ಲಿನ ಜನರ ಬದುಕು ಸಂಪೂರ್ಣ ನಾಶವಾಗಿದೆ. ರೀ ನೀವು ಡಾನೋ ಮತ್ತೊಂದೋ ಮಗದೊಂದೋ, ಆದರೆ ಈ ನಿಸರ್ಗದ ಮುಂದೆ ಯಾರೂ ಲೆಕ್ಕಕ್ಕಿಲ್ಲ.
ಈ ವಿಚಾರ ತಾಲೂಕು ಆಡಳಿತದ ಗಮನಕ್ಕೆ ಬಂದಿದೆ. ಅಲ್ಲಿನ ತಹಸೀಲ್ದಾರ್ ಕೂಡ ಈ ಬಗ್ಗೆ ಮಾತನಾಡಿದ್ದಾರೆ. ಏನು ಹೇಳಿದ್ದಾರೆ ನೋಡ್ಕೊಂಬರೋಣ.
ಬರ್ತಾ ಇರೋದ್ರ ಬಗ್ಗೆ ಗಮನ ಹರಿಸಿದ್ದೀನಿ. ಈಗಾಗಲೇ ನಾನು ಈ ಬಗ್ಗೆ ಉಪತಹಸೀಲ್ದಾರ್, ರೆವೆನ್ಯೂ ಇನ್ಸ್ಪೆಕ್ಟರ್ಗೆಲ್ಲ ಇನ್ಸ್ಟ್ರಕ್ಷನ್ ಕೊಟ್ಟು ಬೆಂಗಳೂರಿಂದ ಘನತ್ಯಾಜ್ಯಗಳನ್ನು ತೆಗೆದುಕೊಂಡ್ಬಂದು ಈ ಡಂಪ್ ಮಾಡ್ತಾಯಿದ್ರು. ಕೆಲವರು ರೈತರುಗಳ ಹತ್ರ ಕೋಆರ್ಡಿನೇಟ್ ಮಾಡಿಕೊಂಡು ಅಗ್ರಿಮೆಂಟ್ ಮಾಡ್ಕೊಂಡು ಮಾಡ್ಕೋತಾ ಇದ್ರು. ಅದನ್ನು ಸೂಲಿಬೆಲೆ ಹೋಬಳಿ, ಹೊಸ hosakote ತಾಲೂಕು ಸೂಲಿಬೆಲೆ ಹೋಬಳಿ ಮತ್ತು ನಂದಗುಡಿ ತಾ ಹೋಬಳಿ ಸಂಪೂರ್ಣವಾಗಿ ಅದನ್ನು ಕ್ಲಿಯರ್ ಮಾಡಿದ್ರು. ಇನ್ನೂ ಮುಂದುವರೆದು ಈ ಬ್ಯಾರಲಲ್ಲಿ ಕೆಮಿಕಲ್ಸು ಬರ್ತಾ ಇದೆ. ಅದು ಸಂಡೇ ಯಾವುದಾದ್ರು ರಜಾ ದಿನಗಳಲ್ಲಿ ತೊಗೊಂಬರೋದು, ಮಧ್ಯರಾತ್ರಿ ತೊಗೊಂಬರೋದು, ಇದ್ರ ಬಗ್ಗೆ ತೊಗೊಂಬಂದು ಅಲ್ಲಿ ಡಂಪ್ ಮಾಡತಕ್ಕಂಥದ್ದು, ಜೆ ಸಿ ಬಿನಲ್ಲಿ ಗುಂಡಿ ತೋಡಿ ಅದರಲ್ಲಿ ಸ್ಟಾಕ್ ಮಾಡ್ತಕ್ಕಂಥದ್ದು, ಅದು ಭಾಳ ನೈರ್ಮಲ್ಯ ಹಾಳುಗೆಡ್ತಾ ಇದೆ. ಇದ್ರ ಬಗ್ಗೆ ನಾವು ಈಗಾಗಲೇ ಪೊಲ್ಯೂಷನ್ ಬೋರ್ಡು ಅಧಿಕಾರಿಗಳನ್ನು ನಾನು ಮಾತಾಡಿದ್ದೀನಿ. ಅವರು ಈಗಾಗಲೇ ನಂದಗುಡಿ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಮತ್ತು ಯಾವುದೇ ರೀತಿ ಅಲ್ಲಿ ಆ್ಯಕ್ಷನ್ ಆಗ್ತಾ ಇಲ್ಲ. ಇದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ನಾನು ಒಂದು ಮೀಟಿಂಗ್ ಕರೆದು ಅದು ನೈಟು ಪೊಲೀಸ್ನವ್ರನ್ನ ಬಿಟ್ಟು ಯಾವುದೇ ಗಾಡಿ ವೆಹಿಕಲ್ ಬರದಾಗೆ ತಡೆಯೋದಕ್ಕೆ ನಾನು ಬದ್ಧನಾಗಿರ್ತೇನೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇಲ್ಲ, ಇದು ಪೊಲ್ಯೂಷನ್ ಬೋರ್ಡು ಕೆಮಿಕಲ್ಸು ಏನಾದರೂ ಸಾರ್ವಜನಿಕರಿಗೆ ಹಾನಿಯಾಗತಕ್ಕಂಥ ವಿಚಾರಗಳಿದ್ದರೆ ಪೊಲ್ಯೂಷನ್ ಬೋರ್ಡ್ನವರು ನಿಗಾ ಮಾಡಬೇಕಾಗ್ತದೆ. ನಾವು ನಮ್ಮ ಇಲಾಖೆಯನ್ನು ಯಾವುದೇ ರೀತಿ ಒತ್ತುವರಿ ಆಗಿರ್ತಕ್ಕಂಥದ್ರ ಬಗ್ಗೆ ನಾವು ಗಮನ ಹರಿಸ್ಬೇಕಾಗ್ತದೆ. ನಾನಿವಾಗ ಕೋಆರ್ಡಿನೇಷನ್ ನಮ್ಮ ಅವರಲ್ಲೇ ಕೋಆರ್ಡಿನೇಷನ್ ಮಾಡ್ಕೋಬೇಕು. ಮತ್ತು ಯಾವುದೇ ಚಟುವಟಿಕೆ ಅನಧಿಕೃತವಾದ ಚಟುವಟಿಕೆಗಳು ನಡ್ತಾ ಇದ್ದರೆ ಅದನ್ನು ನಾವು ನಿಲ್ಲಿಸಬೇಕಾದಕ್ಕಂಥ ಕರ್ತವ್ಯ ನಮ್ಮ ಸರ್ಕಾರಿ ಅಧಿಕಾರಿಗಳದ್ದು ಕರ್ತವ್ಯ ಆಗಿದೆ. ಈ ಬಗ್ಗೆ ಪೊಲೀಸ್ನವರು.
ಎಸ್, ಬೈಲನರಸಾಪುರದ ದೂರುದಾರ ಆಸಿಫ್ ಈಗ ನಮ್ಮ ಸಂಪರ್ಕಕ್ಕೆ ಬಂದಿದ್ದಾರೆ. ಆಸಿಫ್ ಅವರು ನಮಸ್ಕಾರ.
ಸರ್ ನಮಸ್ಕಾರ.
ಈಗ ನಿಮ್ಮ ಗ್ರಾಮದಲ್ಲಿ ಇದು ಎಷ್ಟು ವರ್ಷಗಳಿಂದ ಇದೇ ರೀತಿ ನಡೀತಾ ಇದೆ?
ಫಸ್ಟ್ ಟಿವಿ ಚಾನೆಲ್ ಅವ್ರಿಗೆ ಎಲ್ಲ ನಮಸ್ಕಾರ ಸರ್. ಇದು ಸುಮಾರು ಒಂದು ಮೂರುವರೆ ವರ್ಷದಿಂದ ನಡೀತಾ ಇದೆ.
ಓಕೆ.
ಫಸ್ಟ್ ನಿಮ್ಮ ಟಿವಿ ಚಾನೆಲ್ ಅವ್ರಿಗೆ ಎಲ್ಲರಿಗೂ ನಮಸ್ಕಾರ.
ಹ್ಮ್
ಆಮೇಲೆ ಸೆಕೆಂಡ್ ನಮ್ಮ ಎ ಸಿ ಪಿ ಮಲ್ಲೇಶ್ ಸಾಹೇಬ್ರಿಗೆ ನಾವು ಗಮನ ತರಿಸಿದ್ದೀನಿ, ಕಂಪ್ಲೇಂಟ್ ಕೊಟ್ಟಿದ್ದೀನಿ.
ಓಕೆ.
ಮಂಜುನಾಥ್ ಸಾಹೇಬ್ರಿಗೆ ಕಟ್ಟಿದ್ದೀನಿ. ತುಂಬಾ ಹೆಲ್ಪ್ ಮಾಡ್ತಾ ಇದಾರೆ ನಮ್ಮ ಸರ್ಕಲ್ ಸಾಹೇಬ್ರು, ಎ ಸಿ ಪಿ ಸಾಹೇಬ್ರು.
ಹ್ಮ್ ಹ್ಮ್
ಹ್ಮ್ ಈ ಥರ ಅವರು ಸಲಾವುದ್ದೀನ್ ಅಂದು ಅವರು ಗಿಡ್ಡು ಸರ್ದಾರ್ ಮಗ ಅಬ್ರಾರ್
ಈ ಎಲ್ಲ ಸಾಹೇಬರುಗಳು ಏನು ಮಾಡ್ತಾ ಇದ್ದಾರೆ? ಹೆಲ್ಪ್ ಮಾಡ್ತಾ ಇದ್ದಾರೆ ನಿಮಗೆ?
ಎಲ್ಲರೂ ನಮ್ಗೆ ಹೆಲ್ಪ್ ಮಾಡ್ತಾರೆ. ಸುತ್ತಮುತ್ತ ಹಳ್ಳಿಯವರು ಎಲ್ಲ ಹೆಲ್ಪ್ ಮಾಡ್ತಾ ಇದ್ದಾರೆ.
ಹಾಂ
ಅಪ್ಪ ಅವರ ಹಳ್ಳಿ ಸುತ್ತಮುತ್ತ ಹಳ್ಳಿಯವರು ಏನೋ ಬಂದ ಆ ಇವ್ರಿಗೆ ಹೇಳಿದ್ರೆ ಯಾಕೆಪ್ಪ ಈ ತರ ತೊಂದರೆ ಕೊಡ್ತಾ ಇದ್ರೆ ಅವರು ಅವರು ಮೋಟ್ರ್ ಕಟ್ ಮಾಡ್ಬಿಡೋದು, ಕೇಬಲ್ ಕಟ್ ಮಾಡ್ಬಿಡೋದು, ಇಸ್ಟಾರ್ಟರ್ ಕಳ್ತನ ಮಾಡೋದು, ಹ್ಮ್ ಮುಖ ಮೇಲೆ ಆಸಿಡ್ ಹೊಡಿಬಿಡ್ತೀನಿ ನೀವು ಇಲ್ಲಿ ಬಂದ್ರೆ, ಹ್ಮ್ ನಿಮ್ ಜಾಗ ಇಲ್ಲಿ
ಹ್ಮ್ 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 ಯಾರದು ಆ ರೀತಿ ಧಮಕಿ ಹಾಕೋರ ಹೆಸರು ಹೇಳಿ.
ಇವರು ಫಸ್ಟ್ ಇವರು ಸಲಾವುದ್ದೀನ್ ಸಲಾವುದ್ದೀನ್ ಮಕ್ಕಳು, ಆಮೇಲೆ ಅವ್ರಿಗೆ ಸಪೋರ್ಟ್ ಅಬ್ರಾರ್ ಖಾನ್ ಗಿಡ್ಡು ಸರ್ದಾರ್ ಮಗ ಅವರೇ ಸರ್.
ಹ್ಮ್ ಹ್ಮ್ ಹ್ಮ್
ಅವ್ರು ಸ್ವಲ್ಪ ಎಲ್ಲರಿಗೆ ಇದು ಮಾಡಿ ನಮಗೆ ಸ್ವಲ್ಪ ಸಹಾಯ ಕೊಡ್ಬೇಕಾ ಸರ್, ಸ್ವಲ್ಪ ಹೆಲ್ಪ್ ಮಾಡ್ಬೇಕಾ ಸರ್?
ಹ್ಮ್ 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 ಆ್ಯಸಿಡ್ ಹಾಕ್ಬಿಡ್ತಾರಂತ ಅವರು.
ಯಾಕಂದ್ರೆ ತುಂಬ ಪ್ರಾಬ್ಲಮ್ ಇದೆ. ಹಾಂ, ಏನ ಹೇಳಿದ್ರೆ ಮುಖ ಮೇಲೆ ಆಸಿಡ್ ಚಟ್ಬಿಡ್ತೀನಿ ಅಂತ ಹೇಳ್ತಾರೆ ಸರ್ ಅವರು, ಭಯ ಬಿಡ್ತಾರೆ ಅವರು.
ಹ್ಮ್ ಹ್ಮ್
ಅಕ್ಕಪಕ್ಕ ಅವ್ರು ಯಾರು ಹೇಳ್ತಾ ಇಲ್ಲ.
ಹ್ಮ್ ಹ್ಮ್
ಹಾಂ, ಸ್ವಲ್ಪ ಮಿನಿಸ್ಟರ್ ಗಮನಕ್ಕೆ ಹೇಳಿ ಸರ್.
ಹ್ಮ್ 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 ಹ್ಮ್
ಹ್ಞೂ, ಸ್ವಲ್ಪ ತಹಸೀಲ್ದಾರ್ ಸಾಹೇಬ್ರಿಗೆ ಎಲ್ಲ ಎಲ್ಲ ಮಿನಿಸ್ಟರ್ಗೆ ಸ್ವಲ್ಪ ನೀವು ಹೇಳಿದ್ರೆ ತುಂಬ ಸಂತೋಷ ಸರ್.
ಹ್ಮ್ ಓಕೆ, ಏನು ಕಾರ್ಖಾನೆ ಇದೆ ಇವರದ್ದು?
ನಮ್ಮ ಸಲ ನಮ್ಮ
ಸಲಾವುದ್ದೀನ್ ಅವರದ್ದು ಏನು ಕಾರ್ಖಾನೆ ಇದೆ?
ಅಲ್ಲಿ ಏನು ಕಾರ್ಖಾನೆ ಇಲ್ಲ, ಅವರು ಸ್ವಲ್ಪ ಒಂದು ರೇಷ್ಮೆ ತೋಟ ಇಟ್ಕೊಂಡಿದ್ದಾರೆ.
ಹ್ಮ್
ಅವರು ಸುಮಾರು ವರ್ಷದಿಂದ ಆಗ್ತಾರೆ. ನಾವು ತುಂಬ ಅವ್ರಿಗೆ ಹೇಳಿದ್ದೀನಿ ಸರ್, ತುಂಬ ಹೇಳಿ ಬೇಡ ಬೇಡ ಸ್ಟಾಪ್ ಮಾಡಿವಿ, ನೀವು ಬೇರೆ ಕಡೆ ಎಲ್ಲಿನ ನೀವು ಮಾಡ್ಕೊಂಬಿಡಿ ಅಂತ.
ಹ್ಮ್ ಹ್ಮ್
ಅವರು ಇದು ಕೇರೆ ಮಾಡ್ತಾ ಇಲ್ಲ ಸರ್.
ಹ್ಮ್
ತ್ಯಾಜ್ಯ ಎಲ್ಲಿಂದ ಬರ್ತದೆ ಬಿಳಿ ಬರ್ತದೆ?
ಹ್ಞೂ, ಅದು ಗೌರಿಬಿದನೂರು, ಆಮೇಲೆ ದೊಡ್ಡಬಳ್ಳಾಪುರ ಈ ಕಡೆ ದಾವಸ್ಪೇಟೆಯಿಂದ ತೊಗೊಂಡು ಬರ್ತಾ ಇದ್ದಾರೆ. ಹ್ಞೂ, ಹಾಂ, ಅವ್ರಿಗೆ ಸ್ವಲ್ಪ ಇದು ಮಾಡೋಕೆ ಹೇಳಿ ಸರ್.
ಹ್ಮ್
ತುಂಬ ನಮಗೆ ಭಾಳ
ಅಂದ್ರೆ ಕೈಗಾರಿಕೆಗಳಿಂದ ತಂದು ಇಲ್ಲಿ ಎಸಿತಾರೆ.
ಅವರು ನಾವು ತುಂಬ ನಮ್ಮ ಫಸ್ಟ್ ನಂದಗುಡಿ ಸ್ಟೇಷನ್ನಲ್ಲಿ ನಾನು ಹೇಳಿದ್ದೀನಿ. ಅವರು ಸಬ್ ಇನ್ಸ್ಪೆಕ್ಟರ್ ಸುಬ್ರಹ್ಮಣ್ಯ ಇದ್ದಾರಿಲ್ಲ, ಅವ್ರು ಇದು ಮಾಡಿಲ್ಲ. ಇವಾಗ ನಮ್ಮ ಮಂಜುನಾಥ್ ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬರು ಭಾಳ ನಮಗೆ ಹೆಲ್ಪ್ ಮಾಡ್ತಾ ಇದ್ದಾರೆ ಸರ್.
ಹ್ಮ್ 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 ಹ್ಮ್
ಸುಮಾರು ಒಂದೊಂದು ಐದಾರು ಕಡೆ ಕಡೆ ಬಂದು ಇದು ಮಾಡಿ ಸರ್ವೆ ಮಾಡಿ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಹ್ಞೂ, ಹಾಂ, ಸ್ವಲ್ಪ ಅದು ನಮಗೆ ಹೆಲ್ಪ್ ಮಾಡಿ ಹೇಳಿ ಸರ್.
ಅವ್ರೇನ್ ಮಾಡಿದ್ರು ಪ್ರಯೋಜನ ಆಗಿಲ್ಲ.
ನಿಮ್ಮ ಪಕ್ಕದಲ್ಲಿ ಯಾರೋ ಮಾತಾಡ್ತಿದ್ದಾರಲ್ಲ, ಅವರಿಗೆ ಫೋನ್ ಕೊಟ್ಬಿಡಿ.
First one second sir, one second, one second.
ಹ್ಞೂ, ಕೊಡಿ ಕೊಡಿ.
ನೀವು
ನಂಗೆ ಗೊತ್ತಿಲ್ಲ ಸರ್. ಹಲೋ,
ನಮಸ್ಕಾರ, ನಿಮ್ಮ ಹೆಸರು ಹೇಳಿ.
ಅದೇ ನಾವು ನಮ್ಮ ಸ್ನೇಹಿತರವರು, ನನ್ನ ಹೆಸರು ರತ್ನಾಕರ್ ಅಂತ ಹೇಳಿ.
ಹಾಂ, ಓಕೆ.
ನಾವು ಸ್ವಲ್ಪ ನಮ್ಮ ಜಮೀನು ಆ ಕಡೆ ಇದೆ, ಹೋಗ್ತಾ ಬರ್ತಾ ಇರ್ತೀವಿ ಆ ಕಡೆ.
ಹೌದು, ಇವ್ರ ಧ್ವನಿಗಿಂತ ನಿಮ್ಮ ಧ್ವನಿನೇ ಜಾಸ್ತಿ ಕೇಳಿಸ್ತಾ ಇತ್ತು, ಅದಕ್ಕೆ ಫೋನ್ ತೊಗೊಂಡ್ವಿ ನಿಮ್ಮದು.
ಹೌದು ಸರ್, ಹೌದು ಸರ್. ಅವರು ಪಾಪ ಎಲ್ಲೆಲ್ಲಿಂದ ತ್ಯಾಜ್ಯ ಅದು ಇದು ತಂದು ಹಾಕ್ತಾ ಇದಾರೆ, ತುಂಬಾ ತೊಂದರೆ ಕೊಡ್ತಾ ಇದಾರೆ ಅಂತ. ಅವ್ರ ಹೆಸರುಗಳು ನಂಗೆ ಗೊತ್ತಿಲ್ಲ, ಅವ್ರು ಯಾರ್ಯಾರು ತೊಂದರೆ ಕೊಡ್ತಾರೆ ಅಂತ ಅಂತ ಭಾಳ ಇವ್ರು ಹೇಳ್ತಾ ಇರ್ತಾರೆ ನಮ್ಮ ಹತ್ರ.
ಓಕೆ.
ಈಗೆಲ್ಲ ತುಂಬಾ ಇದಾಗ್ತದೆ, ನಮ್ಮ ಜಮೀನಿಗೆಲ್ಲ ತಂದು ಹಾಕ್ತಾರೆ, ಬಾವಿ ಒಳಗೆ ತಂದು ಹಾಕ್ತಾ ಇದಾರೆ, ಏನೇನೋ ಕಸ ಇದೆಲ್ಲ ಅಂತ ಹೇಳ್ತಾ ಇರ್ತಾರೆ.
ಹ್ಞೂ
ಕೆಮಿಕಲ್
ಕೆಮಿಕಲ್ ಅಲ್ಲ,
ಹ್ಞೂ ಹ್ಞೂ ಹ್ಞೂ
ಕೆಮಿಕಲ್
ಕೆಮಿಕಲ್ ಕೆಮಿಕಲ್
ಅಲ್ಲ, ಅಲ್ಲಿ ಅಲ್ಲಿ ವಾಸ ಮಾಡಲಿಕ್ಕೆ ಭಾಳ ಕಷ್ಟ ಆಗೋದಿಲ್ವ? ಈ ಕೆಮಿಕಲ್ಲು ವಾಸನೆ, ಈ ಕುಡಿಯೋ ನೀರು ಎಲ್ಲ ಹಾಳಾಗಿ.
ಹೌದೌದು ಹೌದೌದು ಹೌದೌದು. ಇವ್ರು ವಾಸ ಮಾಡ್ತಾನೆ ಅಲ್ಲ ಅಲ್ಲಿ, ಅಲ್ಲಿ ದೂರದಿಂದ ಬರ್ತಾ ಇದಾರೆ ಜಮೀನ್ ಹತ್ರ.
ಹಾಂ,
ಅಲ್ಲಿಂದ ಮೂರು ಕಿಲೋಮೀಟರ್ ಆಗುತ್ತಲ್ಲ, ಎರಡು ಮೂರು ಕಿಲೋಮೀಟರ್ ಮೂರು ಕಿಲೋಮೀಟರ್.
ಅಲ್ಲ, ಅಲ್ಲಿ ಅಲ್ಲಿ ರೇಷ್ಮೆ ಬೆಳೆ ಕೂಡ ಗೂಡು ಕಟ್ಟಲ್ಲ ರೇಷ್ಮೆ ಅಂತ.
ಎಲ್ಲ ಕಷ್ಟ
ಆ ಅದೇನೆ ರೇಷ್ಮೆ ಗೂಡು ಕಟ್ಟಕ್ಕೆ ಅದು ಅದು ಕೆಮಿಕಲ್ ಇದರಿಂದ ಪ್ರಾಬ್ಲಮ್ ಆಗ್ತದಲ್ಲ, ಅಂತರ್ಜಲಕ್ಕೂ ಪ್ರಾಬ್ಲಮ್ ಆಗುತ್ತೆ, ಎಲ್ಲದಕ್ಕೂ ಪ್ರಾಬ್ಲಮ್ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ
ಆ ಅದರಿಂದ ಇವರಿಗೆ ಎಲ್ಲಾ ರೀತಿಯಲ್ಲೂ ಸಮಸ್ಯೆ ಇದೆ, ಜಮೀನ್ ಮಾಡಕ್ಕೂ ಕಷ್ಟ ಆಗಿದೆ ಇವರಿಗೆ.
ಹ್ಞೂ ನೀವು ಕಂಡಂಗೆ ಈ ಕೆರೆ ಎಷ್ಟು ವಿಶಾಲವಾಗಿತ್ತು, ಏನಾದ್ರು ಮಾಹಿತಿ ಇದೆಯಾ ನಿಮಗೆ?
ಹಾಗಾಗಿ ನಾವು ಸ್ನೇಹಿತರ ನಾವು ರೂಟ್ ಹೋದಾಗ ನಾವು ಕೆಲವು ಸರಿ ಹೋಗಿದ್ದೀವಿ ಅಲ್ಲಿಗೆ ಲ್ಯಾಂಡ್ ಹತ್ರ.
ಹಾಂ,
ಅಯ್ಯೋ, ಅಲ್ತಾಫ್ ಸಾಬ್ರ ಅಂತ ಇವ್ರ ಹೆಸರು, ಮೊಹಮ್ಮದ್ ಅಲ್ತಾಫ್.
ಓಕೆ.
ಆಸಿಫ್ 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 ಸಾಬ್ರು.
ಹ್ಞೂ ಹ್ಞೂ
ಮಾತಾಡಿ ಮಾತಾಡಿ.
ಸರ್.
ಹಾಂ,
ಸ್ವಲ್ಪ ಅದು ಇದು ಭಾಳ.
ಆಸಿಫ್ ಅವರೇ,
ಹ್ಞೂ ಹೇಳಿ ಸರ್.
ಈಗ ನಿಮ್ಮ ಈ ಈ ಕೆರೆ ಇದೆಯಲ್ಲ, ಈ ಮುಂದೆ ಈ ಹಿಂದೆ ಹೆಂಗಿತ್ತು ಕೆರೆ ಅಂತ?
ಹೌದು ಸರ್, ಭಾಳ ಚೆನ್ನಾಗಿತ್ತು ಸರ್, ಭಾಳ ಚೆನ್ನಾಗಿತ್ತು ಕೆರೆ.
ನೀರೆಲ್ಲ ಇರ್ತಿತ್ತ ಕೆರೆಯಲ್ಲಿ?
ಹಾಂ, ಕೆರೆನಲ್ಲಿ ನಾವು ಫಿಶ್ ಎಲ್ಲ ಬಿಡ್ತಾ ಇತ್ತು.
ಹ್ಮ್
ಒಳ್ಳೆ ಕೆರೆ, ಒಳ್ಳೆ ನೀರು, ಸುತ್ತಮುತ್ತ ಬೋರ್ ಚೆನ್ನಾಗಿತ್ತು.
ಹ್ಮ್ ಹ್ಮ್
ಇವಾಗ ಎಲ್ಲ ಬೋರ್ವೆಲ್ನಲ್ಲಿ ಕೆಮಿಕಲ್ ಬರ್ತಾ ಇದೆ.
ಹ್ಮ್ ಹ್ಮ್
ಸುತ್ತಮುತ್ತ ಹಳ್ಳಿಯವರು ಕುಡಿಯೋರು, ನಮ್ಮ ಬೈಲ್ನಾಥವ್ರ ಪಂಚಾಯತ್ ಅವರು ಕುಡಿಯೋರು ನೀರು.
ಹ್ಮ್ ಹ್ಮ್
ಅವರು ಪಂಚಾಯತ್ ಮೊದಲು ಪಿ ಡಿ ಅವರು ಇತ್ತು, ಅವ್ರು ಏನು ಇದು ತಗೊಂಡಿಲ್ಲ ಆಕ್ಷನ್.
ಹ್ಮ್ ಹ್ಮ್ ಹ್ಮ್
ಹ್ಞೂ ಅವ್ರಿಗೆ ಹೇಳಿದ್ರೆ ಬರ್ತೀನಿ, ನಮ್ಗೆ ನಮ್ದು ಏನಿಲ್ಲ, ನಮ್ದು ನಾವು ಸೈನ್ ಹಾಕ್ಕೊಡ್ತೀನಿ ಅಂತ.
ಓಕೆ.
ಸ್ವಲ್ಪ ಪಂಚಾಯತ್ ಮೆಂಬರ್ಕಿನ ಸ್ವಲ್ಪ ಜವಾಬ್ದಾರಿ ಇಲ್ಲ, ಆ ಥರ ಕೊಡ್ತಾ ಹೇಳ್ತಾ ಇದ್ದಾರೆ.
ಹ್ಮ್
ಸ್ವಲ್ಪ ನಮ್ಮ sharath bachegowda M M L ಅವ್ರಿಗೆ ಸ್ವಲ್ಪ ಹೇಳಿದ್ರೆ ಅಂತ ತುಂಬಾ ಒಳ್ಳೇದು ಸರ್. ಯಾಕೆ ನಾನು ಹೇಳಿದ್ದೀನಿ,
ಖಂಡಿತ ಅವ್ರ ಗಮನಕ್ಕೆ ತರ್ತೀವಿ, ಅವರನ್ನು ಕೂಡ ಈಗ ಮಾತಾಡಿಸ್ತೀವಿ ನಾವು.
ಹಾಂ, ಅವರು ಹೇಳಿದ್ದಾರೆ ಸರ್, ತುಂಬಾ ಅವ್ರು ನಮಗೆ ಹೆಲ್ಪ್ ಮಾಡ್ತಾ ಇದ್ದಾರೆ.
ಹಾಂ,
ಹಾಂ, ಯಾಕಂದ್ರೆ ದೊಡ್ಡಗೆಹಳ್ಳಿ, ಕೊಲ್ಟಿ, ಬೆಲ್ನಾಥಪುರ, ದೊಡ್ಡ ಇದು ಎಡ್ಕೆನಹಳ್ಳಿ, ಅನಂತಪುರ, ಶೆಟ್ಟಹಳ್ಳಿ, ಎನ್ ಹೊಸಳ್ಳಿ, ದೊಡ್ಡಕೊಲ್ಟಿ, ಚಿಕ್ಕಕೊಲ್ಟಿ, ಸುತ್ತಮುತ್ತಕ್ಕೆ ಬಹಳ ತೊಂದರೆ ಆಗ್ತದೆ ಸರ್ ಇದು ನೀರು.
ಒಂದು ಹತ್ತು ಹಳ್ಳಿಗೆ ಸಮಸ್ಯೆ ಆಗುತ್ತಾ ಇದರಿಂದ?
ಸುಮಾರು ಹದಿನೈದು ಹಳ್ಳಿಗೆ ಸಮ ಸಮಸ್ಯೆ ಆಗ್ತದೆ ಸರ್. ಹ್ಞೂ ಹೌದು ಸರ್, ಹೌದು.
ಹತ್ತರಿಂದ ಹದಿನೈದು ಹಳ್ಳಿಗೆ, ಹತ್ತರಿಂದ ಹದಿನೈದು ಹಳ್ಳಿಯವರು ಯಾರೋ ಸಲಾವುದ್ದೀನ್ ತಂದು ಹಾಕ್ತಾರಲ್ಲ, ಆ ಮನುಷ್ಯನ ತಡೆಯೋಕ್ಕಾಗಲ್ವಾ?
ಹ್ಞೂ, ಸಲಾವುದ್ದೀನ್ ಅವರ ಮಕ್ಕಳು, ಆಮೇಲೆ ಪಿ ಪಿ ಅವರು ಬಖೇಶ್ ಸಾಬಿ ಅನ್ನೋ ಅವ್ರ ಮಕ್ಕಳು, ಬಖೇಶ್ ಸಾಬಿ ಮಕ್ಕಳು ಅವರು ಹಾಕ್ತಾ ಇದ್ದಾರೆ.
ಹ್ಮ್ ಹ್ಮ್
ಏನೋ ಹೇಳಿದ್ರೆ ಇಲ್ಲ, ನಾವು ಇವ್ರಿಗೆ ಪಂಚಾಯತ್ ಮೆಂಬರ್ಗೆಲ್ಲ ನಾವು ಮಾಮೂಲು ಕೊಡ್ತಾ ಇದ್ದೀವಿ ಅಂತ ಅವ್ರು ಹೇಳ್ತಾರೆ.
ಹ್ಮ್ ಯಾರಿಗೆ ಕೊಡ್ತಾರಂತೆ ಮಾಮೂಲು?
ಅವ್ರು ಇವಾಗ ಅವರು ಹಳೆಯವರು ಇದ್ದಾರೆ ಸ್ವಲ್ಪ ಪಂಚಾಯತಿ ಮೆಂಬರ. ಇವಾಗ ನಮ್ಮ sharath bachegowda ಬಂದ್ಮೇಲೆ ಸ್ವಲ್ಪ ಸ್ಟಾಪ್ ಆಗಿದ್ದು ಸರ್ ಇದು.
ಹ್ಮ್ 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 ಹ್ಮ್
ಇದು ಮೊದಲು ಮಾಡಿರೋದು ಒಂದು ಆರು ಏಳು ತಿಂಗಳ ವರ್ಷ ಮೊದಲು ಮಾಡಿರೋದು. ಹ್ಮ್ ಈ ಬಿ ಜೆ ಪಿ ಗೌರ್ಮೆಂಟ್ ಇತ್ತಲ್ಲ, ಆವಾಗೇ ಇದು ಮಾಡಿರೋದು ಸರ್ ಇದು.
ಹ್ಮ್ ಹ್ಮ್
ಹ್ಮ್ ಸ್ವಲ್ಪ ಇವರು ನಮ್ಮ ಎಂ ಟಿ ಬಿ ಅವರು ಅವ್ರಿಗೆ ಸಪೋರ್ಟ್ ಇತ್ತು.
ಹ್ಮ್ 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 ಹ್ಮ್
ಹ್ಮ್ ಇವಾಗ ಪರವಾಗಿಲ್ಲ ಸರ್. ಹ್ಮ್ ಇವಾಗ
ಹ್ಮ್ ಈಗ ಕೆರೆ ಕೆರೆ ಅದು ಸರ್ಕಾರಿ ಕೆರೆ,
ಹೌದು ಸರ್,
ಸರ್ಕಾರಿ ಕಂದಾಯ ಇಲಾಖೆಗೆ ಸೇರಿದಂಥ ಕೆರೆ.
ಹೌದು ಸರ್,
ತಮ್ಮ ಕೆರೆಯನ್ನ ತಾವು ಸರಿಪಡಿಸಿಕೊಂಡು ಒಂದು ಬೇಲಿ ಹಾಕ್ಬಿಟ್ರೆ ಯಾರೂ ಒಳಗೆ ಹೋಗದಂತೆ ತಡೆದ್ರೆ ಸಾಕಲ್ವಾ?
ಹೌದು ಸರ್, ಅಷ್ಟು ಮಾಡಿಬಿಟ್ರೆ ಸಾಕು ಸರ್. ಹ್ಮ್ ಹ್ಮ್
ಹ್ಮ್ ಈ ಹಿಂದೆ ಈ ಹಿಂದೆ ನೀವು ಮೀನ್ ಬಿಡ್ತಾ ಇದ್ರಿ,
ಹೌದು.
ಆ ಥರದ್ದೆಲ್ಲ ಕೆರೆ ಈಗ ಸದ್ಯಕ್ಕಂತೂ ಕಾಣಸಿಗೋದಿಲ್ಲ, ಬಟ್ ಒಂದು ಪ್ರಯತ್ನ ಅಂತೂ ಮಾಡ್ಬೋದು ಅಂತಲ್ಲ.
ಇವಾಗ ಮತ್ತೆ ಹೌದು ಸರ್, ಹೌದು ಸರ್. ಆಮೇಲೆ ಇನ್ನೊಂದು, ಈ ಕ್ಯಾಶ್ ಫಿಶ್ ಬೇರೆ ಅಲ್ಲಿ ನಮ್ಮ ಸುತ್ತಮುತ್ತ ಬೈಲಾಸಪುರ ಸುತ್ತಮುತ್ತ ಹಾಕ್ಬಿಟ್ಟಿದ್ದಾರೆ ಕುಂಟೆ ಕ್ಯಾಶ್ ಫಿಶ್.
ಹ್ಮ್ ಹ್ಮ್
ಅದಕ್ಕೆ ಈ ಕೋಳಿ ಚಿಕನ್ ಬೆಂಗಳೂರಿಂದ ತಗೊಂಡ್ ಬಂದ ಕಸ ಎಲ್ಲ ವೇಸ್ಟ್ ಕಸ ಸುತ್ತಮುತ್ತ ಹಾಕಿ ಆ ಇಂದಿರಾನಗರ್ ವಿಲೇಜ್ ಏನಿದೆ ಅಲ್ಲಿ ಕಾಲೋನಿ, ಅಲ್ಲಿ ಫಿಶ್ದು ವೇಸ್ಟ್ ಎಲ್ಲ ಬೆಂಗಳೂರಿಂದ ಎಷ್ಟು ಬರ್ತದೆ ಅಷ್ಟು ತಗೊಂಬಂದು ಅವರು ನಮ್ಮೂರವರು ಹಾಕ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಅಕ್ಕಪಕ್ಕ ಅವ್ರು ಯಾರೇ ಹೇಳಿದ್ರೆ ಕತ್ತಿ ದೊಣ್ಣೆ ಮಚ್ಚೆ ಎತ್ಕೊಂಡ್ ಬರ್ತಾರೆ. ಅವ್ರು ಭಯ ಬಿದ್ದು ಯಾರಿಗೆ ಹೇಳ್ತಾ ಇಲ್ಲ ಸರ್.
ಹ್ಮ್ ಹ್ಮ್ ನೋಡೋಣ, ನಾವು ಕೂಡ ಎಸ್ ಪಿಗೆ ಗಮನಕ್ಕೆ ತಂದಿದ್ದೀವಿ, ಮಲ್ಲಿಕಾರ್ಜುನ ಬಾಲದಂಡಿ ಅವರ ಗಮನಕ್ಕೆ ತಂದಿದ್ದೀವಿ.
ಅದು ಸ್ವಲ್ಪ ದಯವಿಟ್ಟು. ಹೌದು, ಭಾಳ ಒಳ್ಳೆಯವರು ಸರ್ ಸಾಹೇಬರು, ಭಾಳ ಒಳ್ಳೆಯವರು
ಅವರು ಕೂಡ ಕ್ರಮ ತೆಗೆದುಕೊಳ್ತೇವೆ, ದೂರು ದಾಖಲಾಗಿದೆ, ಕ್ರಮ ತೆಗೆದುಕೊಳ್ತೇವೆ ಅಂತ ಹೇಳಿದ್ದಾರೆ. ನಾವು ಕೂಡ ನಿಮ್ಮ ಜೊತೆಯಾಗಿ ನಿಲ್ತೀವಿ ಕೆರೆ ಉಳಿವಿಗಾಗಿ ಆಸಿಫ್ ಅವರೇ.
ಹೇಳಿದ್ದಾರೆ ಸರ್. ಹೌದು, ಸರಿ sir, okay sir, thank you sir, thank you, ನಮಸ್ತೆ.
S S ಧನ್ಯವಾದಗಳು ನಮ್ಮ ಜೊತೆ ಮಾತನಾಡಿದ್ದಕ್ಕೆ. ಇದು ಕೆರೆಯ ಪರಿಸ್ಥಿತಿ. ಕೆರೆ ಹೋಗಿ ಇವತ್ತು ವಿಷಕಾರಿ ಅಂಶಗಳ ಬಹಳ ದೊಡ್ಡ ಆಗರ ಆಗ್ಬಿಟ್ಟಿದೆ. ಅದನ್ನು ಕ್ಲಿಯರ್ ಮಾಡಿ ಜನತೆಗೆ ಮುಕ್ತವಾಗಿ ಕೊಡಿಸುವ ನಿಟ್ಟಿನಲ್ಲಿ ಅಲ್ಲಿನ ಜನ ಕೆಲವಷ್ಟು ಜನ ಸ್ಟೆಪ್ ತಗೊಂಡಿದ್ದಾರೆ, ದೂರು ಕೊಟ್ಟಿದ್ದಾರೆ. ನಾವು ಕೂಡ ನಿರಂತರವಾಗಿ ಫಾಲೋ ಅಪ್ ಮಾಡ್ತೀವಿ, ಈ ಜನರ ಜೊತೆ ನಿಲ್ತೀವಿ. ಎಸ್.